ನಾವು ಎಲ್ಲಿ ಹೋದರೂ ಆನ್ಲೈನ್ ಪೇಮೆಂಟ್ ಮಾಡ್ತೀವಿ, ಆದರೂ ಯಾಕಪ್ಪ ಇಷ್ಟೊಂದು ಕ್ಯಾಶ್ ಕ್ಯಾರಿ ಮಾಡ್ತಿದ್ರ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಕೆಲವು ದಿನದಿಂದ ಬೆಂಗಳೂರಿನ ವ್ಯಾಪಾರಿಗಳು ಆನ್ಲೈನ್ ಪೇಮೆಂಟನ್ನು ಎಕ್ಸೆಪ್ಟ್ ಮಾಡ್ತಿಲ್ಲ ಅಂತೆ. ನೀವು ಏನಾದರೂ ಖರೀದಿ ಮಾಡಬೇಕಾದ್ರೂ ಕ್ಯಾಶೇ ಕೊಡಬೇಕು, ನೀವು GPay ಅಥವಾ Paytm ಮಾಡೋಕ್ಕಾಗೋದಿಲ್ಲ. ಹೂವಿನ ಅಂಗಡಿಯವರು, ಹಾಲಿನ ವ್ಯಾಪಾರಿಗಳು ಹಾಗೆ ಕಿರಾಣಿ ಅಂಗಡಿಯವರು ಕೂಡ UPIನ ಎಕ್ಸೆಪ್ಟ್ ಮಾಡ್ತಿಲ್ಲ. ಎಲ್ಲ ಕಡೆನೂ ಕ್ಯಾಶೇ ಪೇಮೆಂಟ್ ಮಾಡಬೇಕಂತೆ. ಎಲ್ಲ ಅಂಗಡಿಯವರು QR ಕೋಡನ್ನು ರಿಮೂವ್ ಮಾಡ್ತಿದ್ದಾರೆ. ಈ ಎಲ್ಲ ಶಾಪ್ದವರಿಗೆ ಗೌರ್ಮೆಂಟ್ ಕಡೆಯಿಂದ ಲಕ್ಷ ಲಕ್ಷದಷ್ಟು GST pay ಮಾಡಬೇಕಂತ ನೋಟಿಸ್ ಬಂದಿದೆ. ನಾವು ಆನ್ಲೈನ್ ಟ್ರಾನ್ಸಾಕ್ಷನ್ ಎಲ್ಲ ಏನು ಮಾಡ್ತೀವಿ ಅದೆಲ್ಲ ಸರ್ಕಾರ ಹತ್ರ ರೆಕಾರ್ಡ್ ಇರುತ್ತೆ. ಹಾಗಾಗಿ ವರ್ಷಕ್ಕೆ 20 ಲಕ್ಷ 40 ಲಕ್ಷ ಯಾರು ಟರ್ನ್ ಓವರ್ ಇದೆಯಲ್ಲ ಅವ್ರಿಗೆಲ್ರಿಗೂ ಗೌರ್ಮೆಂಟು GST ನೋಟಿಸನ್ನು ಸೆಂಡ್ ಮಾಡಿದೆ. ನಮ್ಮ ವ್ಯಾಪಾರಿಗಳು ಅನ್ನೋದು ಏನಂದರೆ, ನಮ್ಮದು ವರ್ಷಕ್ಕೆ 10 ಲಕ್ಷ ಟರ್ನ್ ಓವರ್ ಇದ್ದರೂ ಕೂಡ ಅದೆಲ್ಲ ಪ್ರಾಫಿಟ್ ಅಲ್ಲ. ನಾವು 1,000 ಕೊಟ್ಟು ಸಾಮಾನ ಖರೀದಿ ಮಾಡ್ತೀವಿ, ಅದರಲ್ಲಿ 10 ರೂಪಾಯಿ ಅಥವಾ 100 ರೂಪಾಯಿ ಎಲ್ಲ ನಮಗೆ ಪ್ರಾಫಿಟ್ ಆಗುತ್ತೆ. ಆ ಪ್ರಾಫಿಟನ್ನು ಕೂಡ ನಾವು ಗೌರ್ಮೆಂಟ್ಗೆ GST ಅಂತ ಪೇ ಮಾಡಿದರೆ ನಮಗೆ ಉಳಿಯೋದೇನು? ಅದಕ್ಕೆ ಎಲ್ಲ ವ್ಯಾಪಾರಿಗಳು ಸಿಟ್ಟಿಂದ QR ಕೋಡನ್ನು ಹರಿದು ಹಾಕ್ತಿದ್ದಾರೆ, ಅದು ನೀವು ನೋಡ್ಬೋದು. ಈ ಒಂದು ವಿಷಯದ ಮೇಲೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ ನಮಗೆ ತಿಳಿಸಿ.